ಸರ್, ಈಗ ಅಥಣಿಯಲ್ಲಿ ಸಮನ್ವಯ ಕೊರತೆ ಇದೆ, ಏನು?
ಸಮನ್ವಯ ಕೊರತೆ ಏನಿಲ್ಲ, ಏನು ಕೊರತೆ ಇದೆ? ಪಕ್ಷ ಬಂದಾಗ ಪಕ್ಷದ ಪರವಾಗಿ ಎಲ್ಲರೂ ಇರ್ತೀವಿ. ನಮ್ಮ ನಮ್ಮ ಗುಂಪ ನಮ್ಮ ಲೀಡರ್ಶಿಪ್ ಸಪ್ರೇಟ್ ಇದ್ದೇ ಇರ್ತೈತಿ. ಎಲ್ಲ ಪಕ್ಷದಾಗ, ಎಲ್ಲ ಜಿಲ್ಲೆ, ಎಲ್ಲ ತಾಲೂಕಲ್ಲಿ ಇದೆ, ಇಲ್ಲೂ ಇದೆ. ಅದು ಅದು ನಿಮಗೆ ಗೊತ್ತೇ ಇದ್ರಲ್ಲ ಅದು ಯಾಕಂತ. ಜನರು ಕರೆಕ್ಟ್ ಇದಾರ, ಅವ್ರ ಕೆಲಸ ನಾವು ಮಾಡ್ತೀವಿ, ಅವರು ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ಜನರ ಕೆಲಸ ಏನು ನಿಂತಿಲ್ಲಲ್ಲ ನಮ್ಮ ಜಗಳಾಗಿದ್ರು ಕೂಡ. ಸೊ ಜನರ ಕೆಲಸ ಮಾಡ್ತೀವಿ. ಅವ್ರು ಯಾವ ಗುಂಪ ಈ ಗುಂಪಿಲ್ಲ. ಯಾರು ಯಾರು ಬಿ ಜೆ ಪಿ ಬಂದ್ರು ಮಾಡ್ತೀವಿ, ಜೆ ಡಿ ಎಸ್ ಬಂದ್ರು ಮಾಡ್ತೀವಿ, ಕಾಂಗ್ರೆಸ್ ಬಂದ್ರು ನಾವು ಕೆಲಸ ಮಾಡ್ತೀವಿ. ಇಲ್ಲ, ಇನ್ನು ಚುನಾವಣೆ ದೂರ ಐತ್ರಲ್ಲ, ನಾಲ್ಕು ವರ್ಷ ಒಂದಿದೆ, ಒಂದು ಐದು ವರ್ಷ ಇದೆ. ಅವಾಗೇನು ಯಾರಿಗೆ ಟಿಕೆಟ್ ಸಿಗ್ತದೆ ಅವ್ರಿಗೆ ಮಾಡ್ಲೇಬೇಕು ಎಲ್ಲರೂ ಕೂಡಿ. ಅವ್ರು ನಾವು ಕೇಳಿದ್ವಿ ಮೊದ್ಲೇ, ಇಲ್ಲಿ ಇರ್ತೀರ ಹೋಗ್ತೀರ ಅಂತ, ಏನೋ ನಾಲ್ಕು ದಿವಸ ಹೋಗ್ತೀವಿ ಅಂದ್ರೆ ಹೋಗಂತ ಹೇಳಿದ್ವಿ.
ಸರಿ
ಮೊದ್ಲೇ ಕೇಳಿದವರಿಗೆ ಹೋಗೋದು ಅವಶ್ಯಕತೆ ಇದ್ರೆ ನೋಡಿ, ಇಲ್ಲ ಇಲ್ಲೇ ಇರಂದ್ರೆ ನಾವು ನಾಲ್ಕು ಮಂದಿ ನಾವು ಹೋಗೋರು. ಈಗ ಅವಕಾಶ ಆಮ್ಯಾಗ ಯಾರು ಕರ್ಕೊಂಡು ಹೋಗಾರ ಅಂದ್ರ ಅವ್ರ
ಸರಿ, ಬೆಳಗಾವಿ ಜಿಲ್ಲೆ ವಿಭಜನೆ ಕುರಿತು ಸರ್ ನೀವು ಹಲವಾರು ಬಾರಿ ಸರ್ಕಾರ ಮಟ್ಟ ಗಮನವನ್ನು ಸೆಳೆದಿದ್ದೀರಿ ಸರ್, ಎಲ್ಲಿವರೆಗೆ ಬಂತು ಅಂತ?
ಹೇಳಿದ್ವಿ.
ಅಂದ್ರೆ ಈ ಅಥಣಿ ಭಾಗದ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಸರ್, ಬೆಳಗಾವಿಗೆ ಹೋಗಿ ಅಲ್ಲಿ ಕೆಲಸ ಮಾಡ್ಕೊಂಡು.
ಹೌದೌದು, ಹೋಗ್ಲಿಕ್ಕೆ ದೂರ ಆದ್ರೆ ಚಿಕ್ಕೋಡಿ ಮಾಡಕ್ ನಾವು ಈಗಾಗಲೇ ಸಾಕಷ್ಟು ಸಾರಿ ಹೇಳಿದ್ವಿ, ಒತ್ತಡ ಮಾಡ್ತಾ ಇದ್ವಿ. ಆದಷ್ಟು ಬೇಗ ಆಗ್ಬೇಕಂತ ನಮ್ದು ಇದೆ. ನೋಡೋಣ, ಅದಕ್ಕೆಲ್ಲ ಕಾಲ ಕೂಡಿ ಬರಬೇಕು. ಎಲ್ಲಾನು ಫೈನಾನ್ಸಿಯಲಿ ಕೂಡ ನೋಡಬೇಕು, ರಾಜಕೀಯ ಡಿಸಿಷನ್ ಕೂಡ ಆಗ್ಬೇಕು ಅದ್ರಾಗ. ನಮ್ಗೂ ನಮಗೂ ಇದೆ ಚಿಕ್ಕೋಡಿ ಅವ್ರಿಗೆ, ಇದು ಅಥಣಿ ಅವ್ರಿಗೆ, ರಾಯಬಾಗು, ನಿಮ್ಮ ತೆಲಸಂಗು ಬೆಂಬಲ ಇದೆ ಅಲ್ಲ.
ಜನರ ಬೇಡಿಕೆ
ನಮ್ದು ಎರಡು ಸಲ ಹೇಳಿ ಬೆಂಬಲ ಇದೆ ಅಂತ. ಮತ್ತೆ ಇಲ್ಲ, ಅಥಣಿ ಮಾಡ್ಲಿಕ್ಕೆ ಆಗಲ್ಲ. ಅದೇ ಎಲ್ಲ ಎಲ್ಲಾನು ಒಂದು ಮಾಡ್ಕೊ ಕೂತ್ರೆ ಹೆಂಗೆ ಮಾಡೋರು ನಾವು? ಹ್ಮ್
ಸರ್, ಹಿಂದೆ ಹಿಂದೆ ಸರ್ಕಾರ ಇದ್ದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತು ಕಾಶಪ್ಪನವರು ನಮ್ಮ ಸರ್ಕಾರ ಬಂದ್ರೆ ಮೂರು ದಿನದಲ್ಲಿ ಮೀಸಲಾತಿ ಕೊಡಿಸ್ತೀವಿ ಅಂತ ಹೇಳ್ತಾ ಇದ್ರು.
ಹ್ಮ್
ಬಟ್ ಈ ಸಲ ಕಾಂಗ್ರೆಸ್ ಸರ್ಕಾರದ ಏನ್ ಸರ್ ನಡೆ ಅಂತ ಈ ಮೀಸಲಾತಿ ವಿಚಾರದಲ್ಲಿ?
ನೋಡಿ, ಮೂರು ದಿವಸದಲ್ಲಿ ನಾಲ್ಕು ದಿವಸದಲ್ಲಿ ಯಾವ ಸರ್ಕಾರ ಕೊಡ್ಲಿಕ್ಕೆ ಆಗೋದಿಲ್ಲ. ಕಾನೂನು ಚೆಕ್ ಮಾಡ್ಬೇಕಂತ ಕಾನೂನು ನಮ್ಮ ಕೈಯಲ್ಲಿಲ್ಲ. ನಾವು ಹೇಳಿರ್ತೀವಿ, ಭಾಷಣ ಮಾಡಿರ್ತೀವಿ, ಇಲ್ಲಿ ಬಂದ ಮ್ಯಾಗ ಕಾನೂನು ಅಡೆತಡೆ ಬರ್ತಾವ. ಎಲ್ಲರೂ ಕೂಡಿ ಶಾಂತ ರೀತಿಯಿಂದ ಚರ್ಚೆ ಮಾಡಬೇಕು. ಕಾನೂನಲ್ಲಿ ಏನು ಅವಕಾಶ ಇದೆ, ಅವ್ರಿಗೆ ಹೆಂಗೆ ಸಮಾಜಕ್ಕೆ ಸಹಾಯ ಮಾಡ್ಲಿಕ್ಕೆ ಬರ್ತೈತೆ ಅಂತ ಚರ್ಚೆ ಮಾಡಬೇಕು. ಇದು ರಾಜಕೀಯ ಭಾಷೆಯಿಂದ ಪರಿಹಾರ ಮಾಡ್ಲಿಕ್ಕೆ ಆಗೋದಿಲ್ಲ.